ವಾಟ್ಸಾಪ್ದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅವರು, ಮಾಜಿ ಹಾಲಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಯಾರೇ ಬರ್ರಿ, ಆದ್ರೆ ಇಲ್ಲೇ ರಾಜಕೀಯ ಮಾತಾಡಬಾರದು, ಕೇವಲ ಕಬ್ಬಿನ ಬಿಲ್ ಬಗ್ಗೆ, ಫ್ಯಾಕ್ಟರಿ ಬಗ್ಗೆ ಮಾತಾಡಬೇಕನ್ನುವಂಥದ್ದನ್ನ ಕೇಳಿದಾಗ ನನಗನ್ನಿಸ್ತು ಈ ಹೇಳಿಕೆ ಬಹಳ ಪ್ರಬುದ್ಧತೆಯಿಂದ ಕೂಡಿದಂತಹ ಹೇಳಿಕೆ ಅಂತ ನಾನು ಭಾವಿಸ್ತೇನೆ. ನಿನ್ನೆ DC ಅವರು ಬಂದಿದ್ರು, ತಮ್ಮೆಲ್ಲರನ್ನು ಉದ್ದೇಶಿಸಿ, ಅಧ್ಯಕ್ಷರನ್ನು, ಗೌರವಾಧ್ಯಕ್ಷರನ್ನು ಉದ್ದೇಶಿಸಿ ನಂಜುಂಡಸ್ವಾಮಿಯವರ ಹೋರಾಟವನ್ನು ನಾವು ನೋಡಿದ್ದೇವೆ. ಬಾಬಾಗೌಡ ಪಾಟೀಲ್ ಅವರು ಇದ್ದಂತ ರೈತ ಪರ ಹೋರಾಟವನ್ನು ನಾವು ನೋಡಿದ್ದೇವೆ.
ಲಕ್ಷ ದಾಟುವಂತ ಒಂದು ಭರವಸೆ ನಮಗದ. ಇವತ್ತು ಹೋರಾಟ ಯಾವ ರೀತಿಯಾಗಿ ರೂಪುರೇಷೆ ಪಡ್ಕೊಳ್ಳಿಕತ್ತದಂದ್ರ, ಇದು ಗುರ್ಲಾಪುರ್ ಕ್ರಾಸ್ದೊಳಗೆ ಬೆಳಗಾಂ ಜಿಲ್ಲೆ ಪರವಾಗಿ ಹಾಕಿರ್ತಕ್ಕಂಥ ವೇದಿಕೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಇಡೀ ಉತ್ತರ ಕರ್ನಾಟಕ, ಇಡೀ ಕರ್ನಾಟಕ ತಿರುಗಿ ನೋಡತಕ್ಕಂಥ ಹೋರಾಟ, ಇಡೀ ಕನ್ನಡ ನಾಡಿನ ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸ್ತಕ್ಕಂಥ ವೇದಿಕೆ ಇದು ರೂಪ ಆಗಿರ್ತಕ್ಕಂಥದ್ದು. ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸತಕ್ಕಂಥ ಮೊದಲನೇದಾಗಿ ಇಲ್ಲೇನ ಕಸ ಹೊಡೋದು, ಅಡಿಗೆ ನೀಡಿ, ಕಟ್ಗಿ ತಂದು, ಟ್ರ್ಯಾಕ್ಟರ್ ಹಚ್ಚಿ, ತಾಡ್ಪತ್ರಿ ಹಾಸ್, ಯಾರ್ಯಾರು ಏನೇನ ಸೇವಾ ಮಾಡಿರಿ, ಪ್ರತ್ಯಕ್ಷ ಆಗಿ ಪರೋಕ್ಷವಾಗಿ 5 ದಿನ ನಿರಂತರ ಹೋರಾಟ ನಡೆದದ. ಕಸ ಹೊಡೆದವ್ರು ಹಿಡ್ಕೊಂಡು ಮೈಕ್ ಹಿಡಿದು ಮಾತನಾಡಿರ್ತಕ್ಕ ಈ ಹೋರಾಟದ ವೇದಿಕೆಗೆ ಅನ್ನಪ್ರಸಾದ ನೀಡಿದವರು, ಕಟಗಿ ನೀಡಿದವರು, ಅಕ್ಕಿ ನೀಡಿದವರು, ಹಣ ಕೊಟ್ಟವರು, ಬೆಂಬಲವಾಗಿ ನಿಂತಂತವ್ರು, ಏನೇ ಸೇವಾ ಮಾಡಿರಿ, ಈ ಎಲ್ಲ ಸಮಸ್ತ ಚುನಪ್ಪ ಪೂಜಾರಿಯವರ ಆದಿಯಾಗಿ, ಎಲ್ಲ ರೈತ ಮುಖಂಡರ ಆದಿಯಾಗಿ, ಸಮಸ್ತ ಕಬ್ಬು ಬೆಳೆಗಾರ ಆದಿಯಾಗಿ ನಿಮ್ಮೆಲ್ಲರ ಪಾದಕ್ಕೆ ಬಿದ್ದು ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನೀವಿದ್ದಾಗ ಇದು ವೇದಿಕೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀವೇನು ಸೇವಾ ಮಾಡಾಕತ್ತೀರಿ, ನಮ್ಮನ್ನು ಗುರುತಿಸಿಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ಕಸ ಹೊಡೆದವನು ಸಹಿತ ಇದಕ್ಕೈತಿ. ಕಬ್ಬಿನ ಬಿಲ್ ಸಿಕ್ಕಾಗ ರೈತ ನೆನಪು ಮಾಡ್ಕೊಂಡ ಅಂತಂದ್ರ ಆ ಪುಣ್ಯ ನಿಮ್ಮೆಲ್ಲರಿಗೂ ತಟ್ತದ. ಅದಕ್ಕಾಗಿ ಈ ಹೋರಾಟದ ವೇದಿಕೆಗೆ ಬಂದಿರತಕ್ಕಂತ ಸತ್ಯಪ್ಪಣ್ಣ ಬಾಗೇನವರು ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಡ್ತಾರೆ.
ರಾಜ್ಯ ರೈತ ಸಂಘದ ನೇತೃತ್ವದೊಳಗೆ ಸುಮಾರು 5 ದಿನಗಳ ಕಾಲ ಈ ನಡೀತಕ್ಕಂಥ ಗುರ್ಲಾಪುರ ಕ್ರಾಸದಲ್ಲಿ ನಡೀತಕ್ಕಂಥ ಒಂದು ಹೋರಾಟದ ದಿವ್ಯ ಸಾನ್ನಿಧ್ಯನ ಪರಮ ಪೂಜ್ಯ ಸುರೇಶ್ ಮಹಾರಾಜರ ಪಾದಕ್ಕೆ ಹಣೆಮಣಿದು ಈ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪನ ಪೂಜಾರಿ ಅವರಾಗಿರ್ಬೋದು, ಈ ನಮ್ಮ ನಡೆದಾಡುವ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಪಡಸಲಗಿ ಗುರುಜಿ ಅವರಾಗಿರ್ಬೋದು, ಈ ಹೋರಾಟದ ಈ ದಿವ್ಯ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ಮಹೇಶನ ಕುಮಟಳ್ಳಿ ಅವರು, ಆತ್ಮೀಯ ಸ್ನೇಹಿತರು ಸೇರ್ತಕ್ಕಂಥ ಯಾವತ್ತೂ ನಮ್ಮ ರೈತ ಬಂಧುಗಳೇ, ಬಹುಶಃ ಈ ತರ ಹೋರಾಟದ ಕಿಚ್ಚವನ್ನ ರಾಜ್ಯದೊಳಗೆ ನಡ್ತಕ್ಕಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನಡ್ತಕ್ಕಂಥ ಹೋರಾಟದ ನಂತರ ಇವತ್ತು ಎರಡನೇ ಹೋರಾಟ ಈ ದೊಡ್ಡ ಪ್ರಮಾಣ ನಡೀತಾರೆ, ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಈ ಹೋರಾಟ ನಮಗೆ ಏನಾದ್ರು ಸಣ್ಣ ಅನಿಸಿರ್ಬೋದ, ಲಕ್ಷ ಲಕ್ಷ ಕೋಟಿ ಹಣವನ್ನು ಇವತ್ತು ರೈತರ ಬುಟ್ಟಿಗೆ ಹಾಕ್ತಕ್ಕಂಥ ಹೋರಾಟ ಅಂದ್ರೆ ತಪ್ಪಾಗಿಲ್ಲ. ಯಾಕಪ್ಪ ಅಂದ್ರೆ ಬರೀ 50 ರೂಪಾಯಿದ ಲೆಕ್ಕ ಮಾಡ್ರಿ ಅಲ್ಲ, ನೂರಾರು ನೂರಾರು ಕೋಟಿ ಇವತ್ತು ಹಣ, ಇವತ್ತು ಕಾರ್ಖಾನೆಯವರ ಹಣವನ್ನು ರೈತರ ಖಾತೆ ಕೊಡ್ತಕ್ಕಂಥ ಒಂದು ಹೋರಾಟ ಇದು. ಬರ್ತಕ್ಕಂಥ ದಿನಮಾನದಲ್ಲಿ ಯಾಕೆ ರೈತರಿಗೆ ಬಿಲ್ಲನ್ನು ಹೆಚ್ಚು ಕೊಡಬೇಕು ಅಂತಕ್ಕಂಥದ್ದಾದ್ರೆ ಮಿನಿಮಮ್ 4000 ಬಿಲ್ ಕೊಡಬೇಕು.
ನಿರಂತರ ಹೋರಾಟವನ್ನ ಮಾಡ್ತಾ ಸಾವಿರ ಸಾವಿರ ಕೋಟಿ ಹಣವನ್ನ ತಂದು ಅಥಣಿ ಅಭಿವೃದ್ಧಿ ಮಾಡಿದರೂ ಸಹಿತ ಬಸವಾದಿ ಪ್ರಮಥರ ಆಶಯದಂತೆ ಸರಳ ಸಜ್ಜನಿಕೆ ರಾಜಕಾರಣಿ ಆಗಿರ್ತಕ್ಕಂಥ ಆತ್ಮೀಯರು, ಅಥಣಿ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶಣ್ಣ ಕುಮಟಳ್ಳಿ ಅವರು ಕೂಡ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಾರ. ತಮ್ಮೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನೂ ಕೂಡ ಸ್ವಾಗತವನ್ನು ಮಾಡಿಕೊಡ್ರಿ. ಅಥಣಿ ಭಾಗದೊಳಗೆ ಯಾರೇ ಯುವಕರಿಗೆ, ರೈತರಿಗೆ, ಕಾರ್ಮಿಕರಿಗೆ, ದಲಿತರಿಗೆ ಅನ್ಯಾಯ ಆದಾಗ ನೇರವಾಗಿ ಯಾವುದೇ ರಾಜಕಾರಣಿ ಇದ್ರೂ ಸಹಿತ ಗಟ್ಟಿಯಾಗಿ ಧ್ವನಿ ಎತ್ತಿರ್ತಕ್ಕಂಥ ಅಥಣಿ ಭಾಗದ ಯುವ ನಾಯಕರು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಸತ್ಯಪ್ಪಣ್ಣ ಬಾಗೇನವರು ಕೂಡ ಬೆಂಬಲ ಸೂಚಿಸ್ಲಿಕ್ಕೆ ಬಂದಾರ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ಅಥಣಿ ಯುವ ಮುಖಂಡರು ನಿಂಗಪ್ಪಣ್ಣ ನಂದೇಶ್ವರ ಅವರು ಕೂಡ ಬಂದಾರ, ಅವ್ರನ್ನೂ ಕೂಡ ಸ್ವಾಗತ ಮಾಡಿಕೊಡ್ರಿ. ಅದೇ ರೀತಿಯಾಗಿ ನಮ್ಮ ದಾನಗೌಡರವರು, ಅಥಣಿ ಭಾಗದ ಯುವ ಮುಖಂಡರು, ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನೂ ಕೂಡ ಸ್ವಾಗತ ಮಾಡಿಕೊಡ್ರಿ. ಅಥಣಿ ಯುವ ನಾಯಕರು ಆತ್ಮೀಯರಾಗಿರ್ತಕ್ಕಂಥ ನಿಶಾಂತ್ ದಳವಾಯಿ ಅವರು ಕೂಡ ಬಂದಿದಾರ. ತಮ್ಮೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಇನ್ನೂ ಬಹಳಷ್ಟು ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ರಾಯಚೂರಿನಿಂದ ರೂಪಾ ಶ್ರೀನಿವಾಸ್ ನಾಯ್ಕ್ ಅಂತೇಳಿ ರಾಯಚೂರು ಜಿಲ್ಲೆಯ ನಮ್ಮ ರೈತ ಸಂಘಟನೆಯ ಜಿಲ್ಲಾಧ್ಯಕ್ಷರು, ಅವರು ಕೂಡ ಸಾವಿರ ಸಾವಿರ ಜನರನ್ನ ಕರ್ಕೊಂಡು ನಿಮ್ಮ ವೇದಿಕೆಗೆ
ಕ್ಷೇತ್ರಾಧಿಪತಿ ಮಹಾ ತಪಸ್ವಿ ಶ್ರೀ ಮುರುಗೇಂದ್ರ ಸ್ವಾಮಿಗಳ ಪಾದಕ್ಕೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಚನ್ನಪ್ಪ ಪೂಜಾರಿ ಅವರು, ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಶಶಿಕಾಂತ್ ಪಡಸಲಗಿ ಗುರೂಜಿ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಬೆಳೆದಂಥ ಕಬ್ಬಿಗೆ 3500 ರೂಪಾಯಿ ಕಮಿತ್ ಕಮ್ಮಿ ಕೊಡಬೇಕು ಅಂತ ಹೇಳಿ ಸುಮಾರು 5 ದಿನಗಳ ಕಾಲ ಹೋರಾಟವನ್ನ ಮಾಡಿ ಇವತ್ತು 6ನೇ ದಿನ ಪಾದಾರ್ಪಣೆ ಮಾಡಿದೆ. ನಾನು ಒಬ್ಬ ಮಾಜಿ ಶಾಸಕನಾಗಿ ನಾ ಇಲ್ಲಿ ಬಂದಿಲ್ಲ, ಒಬ್ಬ ರೈತನ ಮಗನಾಗಿ ನಾನು ಬಂದಿದ್ದೀನಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೋರಾಟ ಬಹಳ ಸೂಕ್ಷ್ಮ ದೃಷ್ಟಿಯಿಂದಿದ್ದಂಥದ್ದು. ಇಂಥ ಒಂದು ಹೋರಾಟದಲ್ಲಿ ರಾಜಕೀಯ ಆಗಬಾರದು.
ನಮಸ್ಕಾರ. ಬಹಳ ಮಾತಾಡಿದ್ದನ್ನು ನೋಡಿದೀನಿ. ಯಾವಾಗ ರೋಷವಾಗಿ ಮಾತಾಡಬೇಕು, ಆಕ್ರೋಶವಾಗಿ ಮಾತಾಡಬೇಕು, ಎಲ್ಲಿ ವಿನಂತಿಯನ್ನ ಮಾಡಿಕೊಳ್ಳಬೇಕು. ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ರೈತರಿಗೆ ಅವ್ರು ಏನ ಬೆವರು ಸುರಿಸಿದಾರಲ್ಲ, ಆ ಬೆವರಿನ ಬೆಲೆ ಕೇಳ್ತಾ ಇಲ್ಲ. ಅಲ್ಲಿ ದುಡಿದಕ್ಕಾಗಿ ಮನಿ ನಡೆಯುವಂತ ಒಂದು ಉಪಜೀವನಕ್ಕಾಗಿ ಕಮಿತ್ ಕಮ್ಮಿ 3500 ಕೊಡಬೇಕನ್ನುವಂತದ್ದನ್ನ ಪ್ರಾಮಾಣಿಕವಾಗಿ ಅವರು ಏನು.